ಸೋಂಬೇರಿ ಸೋಂಬೇರಿ ಅಂತ ಅಂದ್ಕೊಳ್ತಾ ಇರ್ತೀನಿ, ಆಮೇಲೆ ನಂಗೆ ನೆನಪಿನ ಶಕ್ತಿ ಇಲ್ಲ, ಈ ಥರ ಏನೇನೋ ಹೇಳ್ಕೊಳ್ತಾ ಇರ್ತೀವಿ. ಇದೆಲ್ಲ ಸಬ್ಕಾನ್ಷಿಯಸಲ್ಲಿ ರೆಕಾರ್ಡ್ ಆಗಿ ಹೋಗ್ತಾ ಇರುತ್ತೆ ಸೂಪರ್ ಕಾನ್ಷಿಯಸ್ಗೆ, ನಮಗೆ ವಾಪಸ್ ಅದನ್ನೇ ಕೊಡ್ತಾ ಇರುತ್ತೆ. ಪಾಪ ಅದು ನಾವೇನು ಕೇಳ್ತೀವಿ ಅದು ಕೊಡ್ತಾ ಇರುತ್ತೆ. ಸೊ ಕೊಡ್ತಾ ಇರುತ್ತೆ. ಅದಕ್ಕೆ ಫಸ್ಟು ನಾವು ಕಾನ್ಷಿಯಸ್ ಮೈಂಡಿಂದ ನಾವು ಫಸ್ಟು ನಮ್ಗೆ ಏನೇನು ಯೋಚನೆ ಮಾಡಬೇಕು, ಏನೇನು ಭಾವನೆಗಳನ್ನ ಮಾಡಬೇಕು, ಯಾವ ಥರ ಬದುಕನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಫಸ್ಟು ನಾವು ಕಾನ್ಷಿಯಸ್ ಆಗಿ ಯೋಚನೆ ಮಾಡಿ ಅದನ್ನು ನಮ್ಮ ಸಬ್ಕಾನ್ಷಿಯಸ್ಗೆ ಫೀಡ್ ಮಾಡಬೇಕು. ಏನು ಅಪ್ಪ ಇಷ್ಟು ದೊಡ್ಡ ಮನೆ ಯಾಕೆ ಬೇಕು, ಇಷ್ಟು ದೊಡ್ಡ ಮನೆ ಕಿರಿಕಿರಿ, ಸುಮ್ಮನೆ ಇದನ್ನು ನಿಭಾಯಿಸೋಕ್ಕೆಲ್ಲ ಆಗಲ್ಲ, ಯಾರಿಗೆ ಬೇಕಿತ್ತು ಈ ಬಂಗ್ಲೆ, ಸುಮ್ಮನೆ ಬೆಂಕಿಪಟ್ಟಣ ಥರ ಚಿಕ್ಕದಾಗಿ ಇದ್ಬಿಟ್ರೆ ಆಗೋಗ್ಬಿಡ್ತಾಯಿತ್ತು, ನೆಮ್ಮದಿಯಾಗಿ ಯಾರು ಗುಡ್ಸ್ಕೊಂಬರ್ತಾರೆ ಒರೆಸ್ಕೊಂಬರ್ತಾರೆ ಅಂತ ಪದೇ ಪದೇ ಹೇಳ್ತಾ ಇದ್ಲಂತೆ. ಸ್ವಲ್ಪ ವರ್ಷಗಳಲ್ಲೇ ಅವರ ಗಂಡನ ವ್ಯವಹಾರ ತೀರಾ ನಷ್ಟ ಅನುಭವಿಸ್ಬಿಟ್ಟು ಬೆಂಕಿ ಪೆಟ್ಟಿಗೆ ಥರ ಇರುವಂತಹ ಒಂದು ಮನೆಗೆ ಅವರು ಬಂದುಬಿಟ್ರಂತೆ. ಅಂದ್ಕೊಂಡ್ರೆ ಆಗೋ ಹಾಗೆ ಕೆಲಸಗಳನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮಾಡಿಸುತ್ತೆ. ಸೊ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಶ್ರೀಮಂತರಾಗಬೇಕು ಅಂತ ಹಾಕಬೇಕು. ಸಬ್ಕಾನ್ಷಿಯಸ್ ಮೈಂಡು ಸೂಪರ್ ಕಾನ್ಷಿಯಸ್ ಮೈಂಡಿಂದ ತೊಗೊಳತ್ತೆ ರಿಪೋರ್ಟ್ನ, ನೀನು ರಿಚ್ ಅಂತ. ಆಗ ಕಾನ್ಷಿಯಸ್ ಮೈಂಡು ನಾನು ರಿಚ್ ಆಗೋಕ್ಕೆ ಏನು ಬೇಕು ಅದನ್ನು ಮಾಡೋಕ್ಕೆ ಕೆಲಸ ಶುರು ಮಾಡಬೇಕು. ಸೊ ಆಗ ಅದು ಅಚೀವ್ ಆಗುತ್ತೆ. ಸೊ ಇದು ಅಂದ್ಕೊಂಡ್ರೆ ಆಗುತ್ತಾ ಅಂದರೆ ನೀವು ಅಂದ್ಕೊಳ್ಳಿ ಫಸ್ಟು. ಅವಾಗ ನಮಸ್ತೆ. ಸೂಕ್ತ ಮನಸ್ಸಿನ ರಹಸ್ಯ ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ಈಗ ನಾವು ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಶುಭ ನುಡಿಯೇ ಶಕುನದ ಹಕ್ಕಿ. ಓಕೆ, ನಿನ್ನೆ ನಾವೆಲ್ಲ ತಿಳ್ಕೊಂಡ್ವಿ ಅಲ್ವಾ, conscious, subconscious, super conscious. So ಈಗ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹಾಗೂ ನಮ್ಮ ಸೂಪರ್ ಕಾನ್ಷಿಯಸ್ ಮೈಂಡ್ ಎರಡೂ ಒಂದಕ್ಕೊಂದು ಪೂರಕವಾಗಿದೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ನಮ್ಮ ಸೂಪರ್ ಕಾನ್ಷಿಯಸ್ ಮೈಂಡು ಎರಡೂ ಒಂದಕ್ಕೊಂದು ಪೂರಕವಾಗಿದೆ. ಬದುಕು ಸಂಭ್ರಮದ ಹಬ್ಬವಾಗುತ್ತೆ. ಅಂದರೆ ಯಾವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ನಮ್ಮ ಸೂಪರ್ ಕಾನ್ಷಿಯಸ್ ಮೈಂಡು ಪೂರಕವಾಗುತ್ತೆ, ಆವಾಗ ನಮ್ಮ ಬದುಕು ಸಮೃದ್ಧವಾಗುತ್ತೆ, ಸಂಭ್ರಮ ಆಗುತ್ತೆ, ಹಬ್ಬ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಕರೆಕ್ಟಾಗಿ ತಿಳ್ಕೊಳ್ಳಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಸೂಪರ್ ಕಾನ್ಷಿಯಸ್ ಜೊತೆಗೆ ನಾವು ಒಂದಾದರೆ ನಮ್ಮ ಲೈಫ್ ಬ್ಯೂಟಿಫುಲ್ ಆಗುತ್ತೆ, ಸೆಲೆಬ್ರೇಷನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕ್ಷಣಕ್ಕೆ ಬದುಕು ಹಳಿ ತಪ್ಪಿದಂತೆ ಭಾಸವಾದರೆ, ಈಗೇನಾದರೂ ನಿಮಗೆ ಯಾಕೋ ಲೈಫ್ ಹಳಿ ತಪ್ಪಿಟ್ಟಿದೆ ಹಳಿ ತಪ್ಪಿಟ್ಟಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ, ನಾವೆಲ್ಲೋ ಸಮತೋಲನ ತಪ್ಪಿದ್ದೀವಿ ಅಂತ ನಿಮಗೆ ಅರ್ಥ ಆದರೆ, ಆ್ಯಂಡ್ ತಕ್ಷಣವೇ ಅದನ್ನು ಸರಿಪಡಿಸ್ಕೊಳ್ಬೇಕು. ನಿಮ್ಗೆ ಆ ಥರ ಅನ್ನಿಸ್ತಾ ಇದ್ದರೆ ತಕ್ಷಣ ಈ ಕ್ಷಣವೇ ನೀವು ಅದನ್ನು ಸರಿಪಡಿಸ್ಕೊಳ್ಳಿ. ಈಗಿಂದ ನೀವು ಅದನ್ನು ಸರಿಪಡಿಸ್ಕೋಬೋದು, ಪಡಿಸ್ಕೊಳ್ಳಿ. ಹೇಗೆ? ಇಮಿಡಿಯೇಟ್ ನಾವು ನಮ್ಮ ಸೂಕ್ತ ಪ್ರಜ್ಞೆಯನ್ನು ಶುದ್ಧೀಕರಿಸಬೇಕು. ಸಬ್ಕಾನ್ಷಿಯಸ್ ಮೈಂಡ್ನ ಇಮಿಡಿಯೇಟಾಗಿ ಕ್ಲೀನ್ ಮಾಡಬೇಕು. ಅದಕ್ಕೆ ನಮ್ಮ ಜಾಗೃತ ಮನಸ್ಸಿನಿಂದ ಕೆಲಸ ಶುರು ಮಾಡಬೇಕು. ಇಮಿಡಿಯೇಟ್ ನಮಗೆಲ್ಲಾದರೂ ನಾವು ತಪ್ಪು ಮಾಡ್ತಾ ಇದ್ದೀವಿ, ನಮ್ಮ ಭಾವನೆಗಳಲ್ಲಿ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇದ್ದಂಗೆ, ಅಂದರೆ ನಮ್ಮ ಸಬ್ಕಾನ್ಷಿಯಸಲ್ಲಿ ಏನು ನಡೀತಾ ಇರುತ್ತೆ ಒಳಗಡೆ ಅದೆಲ್ಲವೂ ಸೂಪರ್ ಕಾನ್ಷಿಯಸ್ಗೆ ಹೋಗ್ತಾ ಇರುತ್ತೆ. ಓ, ಎಲ್ಲೋ ಮಿಸ್ ಹೊಡಿತಿದೆ ಅಂತಿದ್ದಂಗೆ ಸಬ್ಕಾನ್ಷಿಯಸ್ಸಲ್ಲಿ ನಾವು ಶುದ್ಧೀಕರಿಸಬೇಕು. ಅಂದರೆ ಆ ನೆಗೆಟಿವ್ ಎಮೋಷನ್ಸ್ಗಳು ಅಥವಾ ಬೇಡವಾಗಿರುವಂತಹ ಎಮೋಷನ್ಸ್ಗಳನ್ನು ಇಮಿಡಿಯೇಟಾಗಿ ಪಾಸಿಟಿವ್ ಎಮೋಷನ್ಸ್ಗಳಿಗೆ ಶಿಫ್ಟ್ ಮಾಡ್ಕೋಬೇಕು. ಆಗ ಮತ್ತೆ ಅದು ಸೂಪರ್ ಕಾನ್ಷಿಯಸ್ಗೆ ಪಾಸ್ ಆಗುತ್ತೆ. ಸೇಮ್ ಅದು ನಮಗೆ ಸಬ್ಕಾನ್ಷಿಯಸ್ಸಿಗೆ ಬರುತ್ತೆ. ಸಬ್ಕಾನ್ಷಿಯಸ್ಗೆ ಏನು ಬರುತ್ತೆ ಅದು ಕಾನ್ಷಿಯಸ್ ಲೈಫಲ್ಲಿ ನಡೆಯುತ್ತೆ. ಆದರೆ ಇಲ್ಲಿ ನಮ್ಮ ಜಾಗೃತ ಮನಸ್ಸಿಂದ ಕೆಲಸ ಮಾಡಬೇಕು. ಅಂದರೆ ನಾವು ಕಾನ್ಷಿಯಸ್ ಮೈಂಡಿಂದ ಕೆಲಸ ಮಾಡಬೇಕು ಅದನ್ನು ಶುದ್ಧಿ ಮಾಡೋಕ್ಕೆ. ನಮ್ಮ ಯೋಚನೆಗಳು, ಭಾವನೆಗಳು, ಬದುಕುವ ರೀತಿ ಮಾರ್ಪಟ್ಟು ಮಾಡ್ಕೊಳ್ಬೇಕು. ನಾವು ಇವಾಗ ಫಾರ್ ಎಕ್ಸಾಂಪಲ್ ನಾನು ಸೋಂಬೇರಿ ಸೋಂಬೇರಿ ಅಂತ ಅಂದ್ಕೊಳ್ತಾ ಇರ್ತೀನಿ. ಆಮೇಲೆ ನಂಗೆ ನೆನಪಿನ ಶಕ್ತಿ ಇಲ್ಲ, ಈ ಥರ ಏನೇನೋ ಹೇಳ್ಕೊಳ್ತಾ ಇರ್ತೀವಿ. ಇದೆಲ್ಲ ಸಬ್ಕಾನ್ಷಿಯಸಲ್ಲಿ ರೆಕಾರ್ಡ್ ಆಗಿ ಹೋಗ್ತಾ ಇರುತ್ತೆ ಸೂಪರ್ ಕಾನ್ಷಿಯಸ್ಗೆ. ನಮಗೆ ವಾಪಸ್ ಅದನ್ನೇ ಕೊಡ್ತಾ ಇರುತ್ತೆ. ಪಾಪ ಅದು ನಾವೇನು ಕೇಳ್ತೀವಿ ಅದು ಕೊಡ್ತಾ ಇರುತ್ತೆ. ಸೊ ಕೊಡ್ತಾ ಇರುತ್ತೆ. ಅದಕ್ಕೆ ಫಸ್ಟು ನಾವು ಕಾನ್ಷಿಯಸ್ ಮೈಂಡಿಂದ ನಾವು ಫಸ್ಟು ನಮ್ಗೆ ಏನೇನು ಯೋಚನೆ ಮಾಡಬೇಕು, ಏನೇನು ಭಾವನೆಗಳನ್ನ ಮಾಡಬೇಕು, ಯಾವ ಥರ ಬದುಕನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಫಸ್ಟು ನಾವು ಕಾನ್ಷಿಯಸ್ ಆಗಿ ಯೋಚನೆ ಮಾಡಿ ಅದನ್ನು ನಮ್ಮ ಸಬ್ಕಾನ್ಷಿಯಸ್ಗೆ ಫೀಡ್ ಮಾಡಬೇಕು. ಸೂಕ್ತ ಮನಸ್ಸು ಅತ್ಯಂತ ನಿಷ್ಠಾವಂತ ರೋಬೋ ಥರ ಕೆಲಸ ಮಾಡುತ್ತೆ. ಪ್ರಾಮಾಣಿಕ ರೋಬೋ ಅದು. ನಾವೇನು ಕೊಡ್ತೀವಿ ಅದು ಮಾಡುತ್ತೆ, ಎಕ್ಸ್ಟ್ರಾ ಏನೂ ಮಾಡಲ್ಲ ಅದು. ಅದಕ್ಕೆ ತನ್ನದೇ ಆದ ಸ್ವಂತಿಕೆ ಇಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಸ್ವಂತವಾಗಿ ಯೋಚನೆ ಮಾಡೋಕ್ಕೆ ಬರಲ್ಲ. ಸೊ ನಾವೇನು ಹೇಳ್ತೀವಿ ಅದನ್ನು ಮಾತ್ರ ಮಾಡುತ್ತೆ. ಹೇಳೋದು ಯಾರು? Conscious mind. Conscious mind ಕೊಡುವಂಥ ಕಮಾಂಡನ್ನು subconscious mind super conscious ಮೈಂಡಿಗೆ ಕಳಿಸ್ಬಿಟ್ಟು ವಾಪಸ್ ಅದನ್ನು ತಗೊಂಡು ಕಾನ್ಷಿಯಸ್ ಮೈಂಡಿಗೆ ಕೊಟ್ಟು ನಮ್ಮ ಲೈಫ್ನ ಡಿಸೈನ್ ಮಾಡುತ್ತೆ. ಓಕೆ, ಸೊ ಅಂದರೆ ಇಲ್ಲಿ ಹೇಗೆ, ನಾನೊಬ್ಬ ಮರೆಗುಳಿ, ಎಲ್ಲಿ ಹೋದರೂ ಪೆನ್ನನ್ನು ಮರ್ತು ಬಂದುಬಿಡ್ತೀನಿ ಅಂತ ತಮಾಷೆ ಏನು ಎಂದು ತಮಾಷೆಯಾಗಿ ನಗುತ್ತಿರುವ ಸೂಕ್ತ ಮನಸ್ಸು. ಇವಾಗ ನೀವು ತಮಾಷೆಗೆ ಅಯ್ಯೋ ನಾನಂತೂ ಬರೀ ಮರ್ತೋಗ್ತೀನಪ್ಪ, ನಾನು ಎಲ್ಲೋದ್ರೂ ಪೆನ್ ಮರ್ತು ಬಿಡ್ತೀನಿ ಅಂತ ನೀವು ತಮಾಷೆಗೆ ಹೇಳ್ಕೊಂಡು ನಕ್ಕಿದ್ರೂ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಎಸ್ ಬಾಸ್, ನೀವು ಮರೆಗುಳಿ, ಪೆನ್ನು ಮರೆಯುತ್ತೀರಾ ಅಂತ ನೋಟ್ ಮಾಡ್ಕೊಳ್ಳುತ್ತಂತೆ. ಅದನ್ನು ಸೂಪರ್ ಕಾನ್ಷಿಯಸ್ಸಿಗೆ ಕಳಿಸುತ್ತೆ. ಓಕೆ, ಅಂತ ಅಂದರೆ ಶಾಶ್ವತ ಮುದ್ರೆಯನ್ನು ಒತ್ತಿಬಿಡುತ್ತಂತೆ. ನೀವು ಮೆಮೊರಿ ಇಲ್ಲ, ನಿಮಗೆ ಮೆಮೊರಿ ಇಲ್ಲ ಅಂತ ಅದು ಟೈಪ್ ಮಾಡಿಬಿಡುತ್ತಂತೆ. ವ್ಯಕ್ತಿಯ ಈ ಯೋಚನೆ ಬದಲಾಗದೆ ಹೋದರೆ ಆತ ಜೀವನವಿಡೀ ಪೆನ್ನನ್ನು ಕಳೆದುಕೊಳ್ತಾನೇ ಇರ್ತಾನೆ, ಮರಿತಾನೇ ಇರ್ತಾನೆ. ಈಗ ಇಲ್ಲ, ನನಗೆ ನೆನಪಿನ ಶಕ್ತಿ ಜಾಸ್ತಿ ಇದೆ, ನನಗೆ ನೆನಪಿನ ಶಕ್ತಿ ಇದೆ, ನನಗೆ ಏನು ಮೆಮೊರಿ ಪವರ್ ಜಾಸ್ತಿ ಆಗಿದೆ, ನಾನು ಎಲ್ಲೇ ಹೋದರೂ ನನ್ನೆಲ್ಲ ವಸ್ತುಗಳನ್ನು ಕರೆಕ್ಟಾಗಿ ಕ್ಯಾರಿ ಮಾಡ್ತೀನಿ ಅಂತ ಅಂದ್ಕೊಂಡಾಗ subconscious mind yes boss, ನೀವು ತುಂಬಾ ಮೆಮೊರಿ ಪವರ್ ಇದೆ ಅಂತ ರಿಜಿಸ್ಟರ್ ಮಾಡುತ್ತಂತೆ. ಆಗ ನಮ್ಮ ಸೂಪರ್ ಕಾನ್ಷಿಯಸ್ ಅದನ್ನು ವಾಪಸ್ ಕೊಡುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನಂಗೆ ಗೊತ್ತು ಇದೊಂಥರ ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ, ಇಲ್ಲ ಅಂದರೆ UI movie ಥರ ಕೆಲವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಓಕೆ, ಸೊ ಇದು ಬದುಕಿನ ಎಲ್ಲದಕ್ಕೂ ಅನ್ವಯಿಸುತ್ತೆ, ಬರೀ ಮರೆಯೋದು ಅಂತಲ್ಲ, ಎಲ್ಲದಕ್ಕೂ ಅನ್ವಯಿಸುತ್ತೆ. ನೀವು ಏನೇನು ಫೀಡ್ ಮಾಡ್ತೀರಾ ನಿಮ್ಮ ಬಗ್ಗೆ ಅದೆಲ್ಲವೂ subconscious yes boss yes boss ಅಂತ ನೋಟ್ ಮಾಡ್ಕೊಳ್ತಾ ಇರುತ್ತೆ. ತಮಾಷೆಗೆ ಮಾತಾಡ್ತಾ ಇರೋದಲ್ವಾ ಅಂತ ನೀವು ಅಂದ್ಕೊಂಡ್ರೂ ಕೂಡ, ತಮಾಷೆಗೆ ಮಾತಾಡಿದ್ರೂ ಕೂಡ ಅದು ತಮಾಷೆ ಸೀರಿಯಸ್ ಅನ್ನೋ ಯಾವ ಫೀಲಿಂಗ್ಸು ಸಬ್ಕಾನ್ಷಿಯಸ್ಗೆ ಇರೋದಿಲ್ಲ. ಅದು ಏನು ಹೇಳ್ತೀವಿ ಅದನ್ನು ನೋಟ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ತಮಾಷೆಗೂ ಕೆಟ್ಟ ಕೆಟ್ಟ ಮಾತುಗಳನ್ನು, ತಮಾಷೆಗೂ ಇನ್ನೊಬ್ಬರನ್ನ ಕಾಲು ಎಳೆಯೋದು, ತಮಾಷೆಗೂ ಏನೇನೋ ಹೇಳೋದನ್ನು ಮಾಡಬಾರ್ದು. ನಾನು ತುಂಬ ಮಾಡ್ತಾಯಿದ್ದೆ. ಸಬ್ಕಾನ್ಷಿಯಸ್ ಮತ್ತು ಸೂಪರ್ ಕಾನ್ಷಿಯಸ್ ಬಗ್ಗೆ ಯಾವಾಗ ನಂಗೆ ಅರ್ಥ ಆಯಿತು, ತುಂಬ ತಮಾಷೆ ಮಾಡ್ತಾಯಿದ್ದೆ ನಾನು. ಅಂದರೆ ಎದುರಿಸೋದು, ದೆವ್ವ ಅಂತ ಎದುರಿಸೋದು, ಆಮೇಲೆ ಇನ್ನು ಏನೇನೋ ಮಾಡ್ತಾಯಿದ್ದೆ. ಬಟ್ ಯಾವಾಗ ಇದು ಅರ್ಥ ಆಯಿತು ಆವಾಗಿಂದ ಹೌದಲ್ವಾ, ಯಾಕೆ ಬೇಕು, ನಮ್ಮ ಲೈಫ್ಗೆ ಏನು ಬೇಕು ಅದನ್ನು ಡಿಸೈನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮತ್ತೆ ವಾಪಸ್ ರೆಡಿ ಮಾಡ್ಕೊಂಡಿದ್ದು. ಇದು ತಿಳ್ಕೊಂಡ್ಮೇಲೆ ಈಗಲೂ ನೀವ್ಯಾರು ತಮಾಷೆಗೆ ಏನಾದ್ರು ಮಾತಾಡ್ತಾ ಇದ್ದರೆ ಸ್ವಲ್ಪ ಅಬ್ಸರ್ವ್ ಮಾಡಿ, ಆಯಿತಾ? ಸೊ ಹೀಗೆ ನಾವು ಇದನ್ನು ಪ್ರಯತ್ನ ಪಟ್ಟು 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 ಬದಲಾಯಿಸ್ಕೋಬೇಕಾಗುತ್ತೆ. ಯಾಕಂದರೆ ತಾಳ್ಮೆಯಿಂದ ನಾವು ಬದಲಾಯಿಸ್ಕೋಬೇಕು. ಸ್ವಲ್ಪ ಸ್ವಲ್ಪವೇ ನಾವು ಅದನ್ನು ಚೇಂಜ್ ಮಾಡ್ತಾ ಹೋಗಬೇಕಾಗತ್ತೆ ನಮ್ಮ ಒಂದು ನೆಗೆಟಿವ್ ಮೈಂಡ್ಸೆಟ್ಟಿಂದ ಪಾಸಿಟಿವ್ ಮೈಂಡ್ಸೆಟ್ಗೆ. ನಾವು ಆಡುವ ಮಾತುಗಳಿಂದ ವಿನಾಶ ಹೊಂದಿದವರು ಎಲ್ಲೆಡೆಯೂ ಕಾಣಿಸುತ್ತಾರೆ. ನಾವು ಆಡೋ ಮಾತಿಂದನೂ ಬೇರೆಯವರು ವಿನಾಶ ಹೊಂದುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಆಕೆ ಆಗರ್ಭ ಶ್ರೀಮಂತನ ಪತ್ನಿ, ಅವಳು ದೊಡ್ಡ ಶ್ರೀಮಂತನ ಪತ್ನಿ. ದೊಡ್ಡ ಮನೆಯನ್ನು ನಿಭಾಯಿಸಲು, ಶುಚಿಯಾಗಿಡಲು ಕಿರಿಕಿರಿ ಆಗತ್ತೆ. ಅಂದರೆ ಒಂದು ಹೆಂಡತಿ ದೊಡ್ಡ ಶ್ರೀಮಂತನ ಮದುವೆ ಆಗಿರ್ತಾರಂತೆ. ನೀವು ಯೋಚನೆ ಮಾಡಿ, ನಿಮ್ಮ ಮನೆಗಳಲ್ಲಿ ನಾವು ಏನೇನು ಹೇಳ್ತಾ ಇರ್ತೀವಿ ಅಂತ. ಏನು ಅಪ್ಪ ಇಷ್ಟು ದೊಡ್ಡ ಮನೆ ಯಾಕೆ ಬೇಕು, ಇಷ್ಟು ದೊಡ್ಡ ಮನೆ, ಕಿರಿಕಿರಿ, ಸುಮ್ಮನೆ ಇದನ್ನು ನಿಭಾಯಿಸೋಕ್ಕೆಲ್ಲ ಆಗಲ್ಲ, ಯಾರಿಗೆ ಬೇಕಿತ್ತು ಈ ಬಂಗ್ಲೆ, ಸುಮ್ಮನೆ ಬೆಂಕಿಪಟ್ಟಣ ಥರ ಚಿಕ್ಕದಾಗಿ ಇದ್ಬಿಟ್ರೆ ಆಗೋಗ್ಬಿಡ್ತಾಯಿತ್ತು, ನೆಮ್ಮದಿಯಾಗಿ ಯಾರು ಗುಡ್ಸ್ಕೊಂಬರ್ತಾರೆ ಒರೆಸ್ಕೊಂಬರ್ತಾರೆ ಅಂತ ಪದೇ ಪದೇ ಹೇಳ್ತಾ ಇದ್ಲಂತೆ. ಸ್ವಲ್ಪ ವರ್ಷಗಳಲ್ಲೇ ಅವರ ಗಂಡನ ವ್ಯವಹಾರ ತೀರಾ ನಷ್ಟ ಅನುಭವಿಸ್ಬಿಟ್ಟು ಬೆಂಕಿ ಪೆಟ್ಟಿಗೆ ಥರ ಇರುವಂತಹ ಒಂದು ಮನೆಗೆ ಅವರು ಬಂದುಬಿಟ್ರಂತೆ. ಇದನ್ನೇ ಲಾ ಆಫ್ ಅಟ್ರಾಕ್ಷನ್ ಅಂತ ಕೂಡ ಕರೆಯೋದು. ನಾವೇನು ಆಕರ್ಷಣೆ ಮಾಡ್ತಾ ಇರ್ತೀವಿ ಅದೆಲ್ಲವೂ ನಮ್ಮ ಜೀವನದಲ್ಲಿ ನಡೆಯುತ್ತೆ. ಅಂದರೆ ನಮ್ಮ ಕಾನ್ಷಿಯಸ್ ಮೈಂಡ್ ಸಬ್ಕಾನ್ಷಿಯಸ್ಗೆ ಫೀಡ್ ಮಾಡ್ತು, ಸಬ್ಕಾನ್ಷಿಯಸ್ ಸೂಪರ್ ಕಾನ್ಷಿಯಸ್ಗೆ ಕಳಿಸ್ತು, ಸೊ ವಾಪಸ್ ರಿಪೋರ್ಟ್ ಬಂತು. ಓಕೆ, ಸೊ ಒಂದು ವಿಷಯದ ಬಗ್ಗೆ ಬಿಟ್ಟು ಬಿಟ್ಟು ಬಿಡದೆ ಯೋಚಿಸ್ತಾ ಇದ್ದರೆ, ಯಾವುದೋ ಒಂದು ವಿಷಯದ ಬಗ್ಗೆ ಬಿಡದೆ ನಾವು ಯೋಚಿಸ್ತಾ ಇದ್ದರೆ, ಅದನ್ನು ಅತ್ಯಂತ ಆಳವಾಗಿ ಫೀಲ್ ಮಾಡ್ತಾ ಇದ್ದರೆ ಮುಂದೆ ಅದು ನಿಮ್ಮ ಬದುಕಿನಲ್ಲಿ ಘಟಿಸಿಬಿಡುತ್ತೆ. ನೆನ್ಪಿಟ್ಕೊಳ್ಳಿ, ಗ್ಯಾರಂಟಿ ಘಟಿಸುತ್ತೆ. ನಾನು ಇದಕ್ಕೆ ಒಂದು ಸಿಂಪಲ್ ಆಗಿರೋದು ಲೈವ್ ಎಕ್ಸಾಂಪಲ್ ಕೊಡ್ತೀನಿ, ಅವಾಗ ನಿಮ್ಗೆ ನೀಟಾಗಿ ಇನ್ನೂ ಅರ್ಥ ಆಗುತ್ತೆ. ನಮ್ಮ ಆಂಟಿ ಒಬ್ಬರು, ಆಯಿತಾ, ರೀಸೆಂಟಾಗಿ ನಾನು ಅವ್ರ ಹತ್ರ ಮಾತಾಡಿದೆ. ಅವ್ರಿಗೆ ನಾನು ಹೇಳಿದ್ದೀನಿ ಕೂಡ, ನೀವು ಜಾನ್ವರಿ 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿರೋ ಬುಕ್ನ ತಪ್ಪದೇ ಓದಿ, ದಯವಿಟ್ಟು ಓದಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಅವರು ತುಂಬಾ ರಿಚ್ಚು, ಓಕೆ, ತುಂಬಾ ರಿಚ್ಚು, ತುಂಬ ಮನೆ ಬಾಡಿಗೆಗಳು ಬರುತ್ತೆ, ಸೆಟಲ್ಡ್ ಎಲ್ಲನೂ ಓಕೆ. ಬಟ್ ಏನಂದರೆ ಅವ್ರು ಯಾವಾಗಲೂ ಹೇಳ್ತಾ ಇದ್ದಿದ್ದು, ನಾನು ಚಿಕ್ಕ ವಯಸ್ಸಿಂದ ಕೇಳಿಸ್ಕೊಂಡಿದ್ದೀನಿ, ಅವ್ರು ಯಾವಾಗಲೂ ಹೇಳ್ತಾ ಇದ್ದಿದ್ದು ಏನಂದರೆ, ಇಷ್ಟು ಮನೆ ಇದ್ದೇನು ಪ್ರಯೋಜನ, ಟೈಮ್ ಇಲ್ಲ, ನನ್ನ ಹಸ್ಬೆಂಡ್ ನಂಗೆ ಟೈಮ್ ಕೊಡಲ್ಲ, ಬರೀ ಅದು ಇದು ಮಾಡಿಕೊಂಡು ಹೋಗ್ತಾ ಇರ್ತಾರೆ, ಬರೀ ಬಿಸ್ನೆಸ್ಸೇ ಆಯಿತು ಅವ್ರದ್ದು, ಬರೀ ದುಡ್ಡು ದುಡ್ಡು ಅಂತ ಸುತ್ತಾನೇ ಇರ್ತಾರೆ ಅವರು, ಹಾಗೆ ಹೀಗೆ, ಮನೆಗೊಂದು ಟೈಮ್ ಇಲ್ಲ, ಏನಿಲ್ಲ, ನನಗೆ ಹೆಂಗೆ ಟೈಮ್ ಪಾಸ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಆ ಥರ ಏನೇನೋ ತುಂಬ ಅವ್ರ ಥಾಟ್ಸ್ ಹಾಕೋತಾನೇ ಇದ್ದರು ಪದೇ ಪದೇ. ಚಿಕ್ಕದ್ರಿಂದನೂ ಅವ್ರಿಗೆ ಅಷ್ಟು ದೊಡ್ಡ ಮನೆ ಇದೆ, ಬಾಡಿಗೆ ಬರುತ್ತೆ ಅನ್ನೋ ಹ್ಯಾಪಿನೆಸ್ಸೇ ಇಲ್ಲ, ಬರೀ ಅದು ಇದು ಅಂತ ಯೋಚನೆ ಮಾಡ್ತಾನೇ ಇದ್ದರು. ಈ ಫಸ್ಟು ನನಗೆ ನೆಮ್ಮದಿ ಬೇಕಪ್ಪ, ಇವ್ರ ಈ ದುಡ್ಡು ಗಿಡ್ಡು ಏನೂ ಬೇಡ, ಈ ಥರ ಎಲ್ಲ ತುಂಬ ಅಂದ್ಕೊಳ್ತಾ ಇದ್ರು. ಅವ್ರ ಲೈಫ್ ಹೇಗೆ ಕ್ರಿಯೇಟ್ ಆಗ್ತಾ ಹೋಯಿತು ಅಂದರೆ, ಅದು ಹೆಂಗೆಂಗೋ ಅದು ಆ ಮನೆ ಫಾರ್ ಎಕ್ಸಾಂಪಲ್ ಏನೇನೋ ಕೇಸು, ಏನೇನೋ ಆಗಿ, ಏನೋ ಕೈ ತಪ್ಪಿ, ಪಾರ್ಟ್ನರ್ಸ್ಗಳು ಮೋಸ ಮಾಡಿ ಏನೇನೋ ಪ್ರಾಬ್ಲಮ್ ಆಯಿತು. ರೀಸೆಂಟಾಗಿ ಅವ್ರು ನನ್ನ ಹತ್ರ ಶೇರ್ ಮಾಡ್ತಾಯಿದ್ರು, ನೀನು ಹೇಳ್ತಾ ಇದ್ದಲ್ಲ ಲಾ ಆಫ್ ಅಟ್ರಾಕ್ಷನ್ ಅಂತ, ಹೌದು, ನನ್ನ ಲೈಫ್ನ ನಾನೇ ಹಿಂಗೆ ಡಿಸೈನ್ ಮಾಡ್ಕೊಂಡಿರೋದು ಅಂತ. ಸೊ ಈಗ ಮತ್ತೆ ಅವರು ವಾಪಸ್ ಒಳ್ಳೊಳ್ಳೆ ಒಳ್ಳೊಳ್ಳೆ ಥಾಟ್ಗಳನ್ನ ಹಾಕ್ಕೊಂಡು ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಲಾಸ್ಟ್ ವೀಕು ಅಡ್ಮಿಷನ್ ಕೂಡ ಆದರು. ಫೋನ್ ಮಾಡಿಬಿಟ್ಟು ನನಗೆ, ನಾನು ನಿಮ್ಮ ಸ್ಕೂಲ್ಗೆ ಅಡ್ಮಿಷನ್ ಆಗ್ತೀನಿ, ನಾನು ಈ ವರ್ಷ ಪೂರ್ತಿ ಕಲಿಬೇಕು, ನಾನು ಅಳವಡಿಸ್ಕೋಬೇಕು, ನನ್ನ ಲೈಫ್ನ ಡಿಸೈನ್ ಮಾಡ್ಕೋಬೇಕು ಅಂತ. ನಾನು ಅದಕ್ಕೆ ಕೇಳಿದೆ, ಒಂದೇ ಒಂದಿನೂ ಮಿಸ್ ಮಾಡದೆ ಅಟೆಂಡ್ ಆಗ್ತೀರಾ ಅಂತ. ಗ್ಯಾರಂಟಿ ಅಟೆಂಡ್ ಆಗ್ತೀನಿ ಅಂದಮೇಲೆ ಓಕೆ, ನಾನೇನೂ ಹೇಳಲ್ಲ, ನೀವು ನಮ್ಮ ಕಂಪ್ನಿಗೆ ಕಾಲ್ ಮಾಡಿಬಿಟ್ಟು ನೀವು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ನಾವು ಹೇಗೆ ಅಂದರೆ ಎಲ್ಲ ಕಳ್ಕೊಂಡ್ಮೇಲೆ ಕಲಿತೀವಿ ಅಂತೀವಿ, ಬಟ್ ನಾವು ಕಲ್ತ್ರೆ ಕಳ್ಕೊಳ್ಳೋದಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಇಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಕಲಿಯೋಕೆ ನಿರಂತರವಾಗಿರುತ್ತೆ. ನಾವು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಕಲಿತಾ ಹೋದರೆ ಅದಕ್ಕೆ ಎಂಡೇ ಇಲ್ಲ. ಓಕೆ, ಅಳವಡಿಸ್ಕೋಬೇಕು, ಅನುಭವಿಸ್ಬೇಕು. ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಈ ಥರ ಸುಮ್ಮನೆ ಏನಾದರೂ ಅಂದು ಅಂದು ಅವ್ರ ದುಡ್ದು ಏನು ಪ್ರಯೋಜನ, ನನಗೇನು ದುಡ್ಡು ಕೊಡ್ತಾರ ಅವರು, ಈ ಥರ ಎಲ್ಲ ಹೆಂಡ್ತಿದ್ದೀರು ಮಾತಾಡೋದು. ಆಮೇಲೆ ಓ ಕಂಡಿದ್ದೀನಿ ಹೋಗು, ನೀನೇನು ಬಿಸ್ನೆಸ್ ಮಾಡ್ತೀಯಾ ನೋಡ್ತೀನಿ ನಾನು ಅನ್ನೋದು. ಆಮೇಲೆ ರಾತ್ರಿ ಆಗಲೂ ಸುತ್ತೀರಾ, ಏನೂ ಬರಲ್ಲ, ಸುಮ್ಮನೆ ಆ ಬಿಸ್ನೆಸ್ ಬಿಟ್ಟು ಇದು ಮಾಡಬೇಕಿತ್ತು, ಈ ಥರ ಹೆಂಡ್ತಿದ್ದೀರು ಮಾತಾಡೋದು. ಅಥವಾ ಹೆಂಡ್ತಿದ್ದೀರು ದುಡಿಬೇಕಾದ್ರೆ ಗಂಡಂದಿರು, ನೀನು ದುಡಿಯೋದು ಅಷ್ಟರಲ್ಲೇ ಇದೆ, ನಾನು ದುಡಿತೀನಿ ಬಿಡು, ಏನು ನೀನು ಬೆಳಗಿಂದ ಸಂಜೆ ತನಕ ಹೋಗ್ಬಿಟ್ರೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಬಿಡ್ತೀಯಾ, ಮನೇನ ಸರಿಯಾಗಿ ಬ್ಯಾಲೆನ್ಸ್ ಮಾಡೋಕ್ಕೆ ಬರಲ್ಲ ಅಂತ ಗಂಡಂದಿರು ಬೈಯೋದು, ಅತ್ತೆದಿರು ಸೊಸೆಗೆ ಬೈಯೋದು, ಸೊಸೆದಿರು ಅತ್ತೆಗೆ ಬೈಯೋದು, ಮಕ್ಕಳು, ಇವೆಲ್ಲವೂ ಕೂಡ ನಮ್ಮ ಕಾನ್ಷಿಯಸ್ ಮೈಂಡಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಆ ರೆಕಾರ್ಡೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಫೀಡ್ ಆಗಿ ಸೂಪರ್ ಕಾನ್ಷಿಯಸ್ಸಿಂದ ನಮಗೆ ನಮ್ಮ ಲೈಫ್ ಈ ರೀತಿ ಡಿಸೈನ್ ಆಗ್ತಾ ಇದೆ. ಸಿಂಪಲ್, ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಲೈಫ್ನ ನಿಮ್ಮ ಕೈಯಲ್ಲೇ ಇದೆ. ಸೊ ನಿಮ್ಮ ಸುತ್ತಲೂ ಇರೋ ಯಾವುದೇ ವಸ್ತುವನ್ನಾದರೂ ನೀವು TV, mobile ಏನೇ ತೊಗೊಂಡ್ರೂ ಕೂಡ ಮೊದಲು ಅದು ಓರ್ವ ವ್ಯಕ್ತಿಯ ಕಲ್ಪನೆಯಲ್ಲಿತ್ತು. ಯಾವುದೋ ಇವತ್ತು ನಾವು ಏನೇ ಮಾಡ್ತಾಯಿದ್ರು ಒಂದು ವ್ಯಕ್ತಿ ಕಲ್ಪನೆಯಲ್ಲಿ ಬರುತ್ತೆ. ಆ ಕಲ್ಪನೆಯಲ್ಲಿ ಬಂದಿದ್ದನ್ನು ಅದು ಅವ್ರ ಮನಸ್ಸಲ್ಲಿ ಫಸ್ಟು ಜನ್ಮ ತಾಳುತ್ತೆ, ಆಮೇಲೆ ಅದು ಭೌತಿಕವಾಗಿ ಜಗತ್ತಿಗೆ ಬರುತ್ತೆ. ಹಾಗೆ ನಾವೆಲ್ಲರೂ ಕೂಡ ನಾವೇನೇನೆಲ್ಲ ಕಲ್ಪನೆ ಮಾಡ್ಕೊತಾ ಇದ್ದೀವಿ ಅದೆಲ್ಲವೂ ನಮ್ಮ ಲೈಫಲ್ಲಿ ನಡೆಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ನಾವು ಯೋಚನೆ ಮಾಡಬೇಕು. ಹಾಸ್ಪಿಟಲ್ಗೆ ಹೋದಾಗ ಅಯ್ಯೋ ಹೆಲ್ತು ಏನಾಗ್ಬಿಡುತ್ತೋ ಏನೋ, ನಾವು ನೆಕ್ಸ್ಟ್ ಅಡ್ಮಿಟ್ ಮಾಡ್ಕೊಂಬಿಟ್ರೆ ಏನು ಮಾಡೋದು? ತುಂಬ ಜನ ಸೂಸೈಡ್ ಮಾಡ್ಕೊಳ್ಳೋರು, ಆ ಸೂಸೈಡ್ ಮಾಡ್ಕೊಬೇಕಾದ್ರೆ ಅವ್ರಿಗೇನು ಅನ್ಸಲ್ವಾ, ಅವ್ರಿಗೆ ನೋವಾಗಲ್ವಾ, ಅದು ಹೆಂಗೆ ಬರುತ್ತೆ ಧೈರ್ಯ, ಈ ಥರ ಎಲ್ಲ ಅದನ್ನೇ ಅದ್ರ ಬಗ್ಗೆನೇ ಮಾತಾಡೋದು. ಏನಾದರೂ ಒಂದು ಆದ ತಕ್ಷಣ ನಾನು ಸತ್ತೋಗ್ಬಿಡ್ತೀನಿ, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನಾನು ನಿನ್ನ ಬಿಟ್ಟು ಹೋಗ್ಬಿಡ್ತೀನಿ, ನಂದು ನಿಂದು ಬ್ರೇಕಪ್ಪು, ನನಗೆ ಓದೋಕ್ಕಾಗಲ್ಲ, ಈ ಸಲ ಎಕ್ಸಾಮು ಅಷ್ಟಕ್ಕಷ್ಟೇ, ಅವ್ರು ಮೋಸ ಮಾಡ್ತಾರೆ, ಇವ್ರು ಮೋಸ ಮಾಡ್ತಾರೆ, ಈ ಥರ ಅಂದು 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 ನಮ್ಮ ಲೈಫಲ್ಲಿ ಪದೇ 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 ನಾವು ಅದೇ ಥರದ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಸೊ ಒಂದು ಕೊಳೆತ ಟೊಮ್ಯಾಟೊ ಇಡೀ ಬುಟ್ಟಿಯನ್ನು ಹೇಗೆ ಹಾಳು ಮಾಡುತ್ತೋ ಹಾಗೆ ನಿಮ್ಮ ಒಂದು ಯೋಚನೆ, ನಿಮ್ಮ ಸುಮ್ಮನೆ ಆ ಯೋಚನೆ ನಿಮ್ಮ ಒಳಗಡೆ ಇದ್ದರೆ ಅದನ್ನು ಗಮನಿಸ್ತಾ ಹೋಗಿ ಅದು ನಿಮಗೆ ಋಣಾತ್ಮಕ ಯೋಚನೆಗಳನ್ನು ಏನಿರುತ್ತೆ ಅದು ನಿಮ್ಮ ಲೈಫ್ನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಸೊ ನಾವಿಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಹೇಗೆ ಚೇಂಜ್ ಮಾಡ್ಕೋಬೇಕು ಅಂದರೆ ಮೊದಲು ನಾವು ನಮ್ಮ ಒಳಗಡೆ ಇರುವಂತಹ ಋಣಾತ್ಮಕ ಯೋಚನೆಗಳು ಏನು ಅಂತ ಒಂದು ನೋಟ್ ಮಾಡ್ಕೊಳ್ಳಿ. ನನಗೆ ಭಯ ಇದೆ, ನನಗೆ ಸಾಲದ ಟೆನ್ಷನ್ ಇದೆ, ನನಗೆ ದುಡ್ಡು ಕೊಟ್ಟಿರೋರು ಮೋಸ ಮಾಡಿದ್ದಾರೆ, ನನಗೆ ಏನು ನಂಬಿಕೆ ದ್ರೋಹ ಆಗಿದೆ, ನನಗೆ ಮದುವೆಯಲ್ಲಿ ಪ್ರಾಬ್ಲಮ್ ಆಗಿದೆ, ಗಂಡನ ಜೊತೆ ಹೆಂಡತಿ ಜೊತೆ, ನನ್ನ ಮಕ್ಕಳು ಏನು ಸರಿಯಾದ ದಾರೀಲಿಲ್ಲ, ಜಾಬ್ ನನಗೆ ತುಂಬಾ ಸಫರ್ ಆಗ್ತಿದೆ, ಏನಿದೆ ಎಲ್ಲ ನೆಗೆಟಿವ್ದನ್ನು ಫಸ್ಟು ನೋಟ್ ಮಾಡ್ಕೊಳ್ಳಿ. ಅವುಗಳಿಗೆ ಧನಾತ್ಮಕವಾಗಿ ಪಾಸಿಟಿವ್ ಒಂದು ಮೈಂಡ್ಸೆಟ್ನ ಕ್ರಿಯೇಟ್ ಮಾಡ್ತಾ ಬನ್ನಿ ಆ ನೆಗೆಟಿವ್ಗಳಿಗೆ. ಅದನ್ನು ಪದೇ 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 ನೀವು ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ ಆಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೆಕಾರ್ಡ್ ಆಗುತ್ತೆ, ನಮ್ಮ ಲೈಫಲ್ಲಿ ಅದೇ ಬರುತ್ತೆ. ಫಾರ್ ಎಕ್ಸಾಂಪಲ್, ಹಾಳಾದ ಟ್ರಾಫಿಕ್ಕು ಅಂತ ನೀವು ಜಾಸ್ತಿ ಹೇಳ್ತಾ ಹೋದಾಗ ಏನಾಗುತ್ತೆ, traffic back to back back to back ಟ್ರಾಫಿಕಲ್ಲೇ ಸಿಗಾಕೊಳ್ತಾ ಇರ್ತೀವಿ. ಅದ್ರ ಬದಲು ಎಂಥ ಅದ್ಭುತ, ಇಷ್ಟೆಲ್ಲ ವಾಹನಗಳಿರುವ ಈ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ, ಸೂಪರ್, ಎಷ್ಟೊಂದು ಗಾಡಿಗಳಿದೆಯಪ್ಪ, ಇನ್ನೂ ಗಾಡಿಗಳು ತೊಗೊತಾನೆ ಇದ್ದಾರಲ್ವಾ, ಸಖತ್ತಾಗಿದೆ ಅಂತ ಅಂದ್ಕೊಂಡಾಗ ನಮ್ಮ ಎಮೋಷನ್ಸ್ ಬದಲಾಗುತ್ತೆ. ಸೊ ಟ್ರಾಫಿಕ್ ಇದೆ ಅನ್ನೋ ಒಂದು ಗಮನ ನಮ್ಮಿಂದ ಆಚೆ ಹೋಗುತ್ತೆ. ನಮಗೆ ಆ ಒಂದೊಳ್ಳೆ ಬ್ಯೂಟಿಫುಲ್ ವೈಬ್ರೇಷನ್ಸ್ ಬರೋದ್ರಿಂದ ನಮಗೆ ಅದರಿಂದ ಪಾರಾಗಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ನಂಬಿದ್ರೆ ಮಾತ್ರ. ತುಂಬ ಜನ ಹೇಳ್ತಾರೆ ಅನ್ಕೊಂಬಿಟ್ರೆ ಆಗ್ಬಿಡುತ್ತಾ, ಅನ್ಕೊಂಬಿಟ್ರೆ ಆಗ್ಬಿಡುತ್ತಾ ಅಂತ. ಅಂದ್ಕೊಂಡ್ರೆ ಆಗೋ ಹಾಗೆ ಕೆಲಸಗಳನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮಾಡಿಸುತ್ತೆ. ಸೊ ಸಬ್ಕಾನ್ಷಿಯಸ್ ಮೈಂಡ್ಗೆ ನಾವು ಶ್ರೀಮಂತರಾಗಬೇಕು ಅಂತ ಹಾಕಬೇಕು. ಸಬ್ಕಾನ್ಷಿಯಸ್ ಮೈಂಡು ಸೂಪರ್ ಕಾನ್ಷಿಯಸ್ ಮೈಂಡಿಂದ ತೊಗೊಳತ್ತೆ ರಿಪೋರ್ಟ್ನ, ನೀನು ರಿಚ್ ಅಂತ. ಆಗ ಕಾನ್ಷಿಯಸ್ ಮೈಂಡು ನಾನು ರಿಚ್ ಆಗೋಕ್ಕೆ ಏನು ಬೇಕು ಅದನ್ನು ಮಾಡೋಕ್ಕೆ ಕೆಲಸ ಶುರು ಮಾಡಬೇಕು. ಸೊ ಆಗ ಅದು ಅಚೀವ್ ಆಗುತ್ತೆ. ಸೊ ಇದು ಅಂದ್ಕೊಂಡ್ರೆ ಆಗುತ್ತಾ ಅಂದರೆ ನೀವು ಅಂದ್ಕೊಳ್ಳಿ ಫಸ್ಟು. ಅವಾಗ ಈಗ ನಾನು ಸಣ್ಣ ಆಗಬೇಕು ಅಂತ ಅಂದ್ಕೊಂಡ್ರೆ ತಾನೇ ನಾನು ಜಂಕ್ ಫುಡ್ ತಿನ್ನೋದು ಬಿಡೋದು, ಎಕ್ಸಸೈಸ್ ಮಾಡೋದು. ನಾನು ಅಂದ್ಕೊಳ್ಳೇ ಇಲ್ಲ ಅಂದರೆ ನಾನು ಬಿಡೋದೇ ಇಲ್ಲ. ಅಂದ್ಕೊಳ್ಳೋದು ಅಂದರೆ ಸುಮ್ಮನೆ ಅಂದ್ಕೊಂಡು ಅಂದ್ಕೊಂಡು ಜಂಕ್ ಫುಡ್ ತಿನ್ನೋದಲ್ಲ, ಸಬ್ಕಾನ್ಷಿಯಸ್ ಮೈಂಡ್ಗೆ ಸ್ಟ್ರಾಂಗಾಗಿ ಅಂದ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತಿಂದ 21 ದಿನ ಒಂದು ಟಾಸ್ಕ್ ತೊಗೊಳ್ಳಿ ನೀವೆಲ್ಲರೂ. ಅದೇನು ಅಂದರೆ, ನೀವೇ ನಿಮ್ಮ ಲೈಫ್ ಬಗ್ಗೆ ಒಂದು ಸಂಶೋಧನೆ ಮಾಡಿ. ಸೊ ಏನು ನಮ್ಮ ಒಂದು ಏನೇನೆಲ್ಲ ನೆಗೆಟಿವ್ ಫೀಲಿಂಗ್ಸ್ ಇದೆ, ಏನೇನೆಲ್ಲ ನೆಗೆಟಿವ್ ಇದೆ ಅದನ್ನೆಲ್ಲ ಯೋಚನೆ ಮಾಡ್ಕೊಳ್ಳಿ. ಅದೆಲ್ಲದಕ್ಕೂ ಪಾಸಿಟಿವ್ ಆಗಿರುವಂತಹ ಒಂದು ಅಫರ್ಮೇಷನ್ಸ್ನ ಸೆಟ್ ಮಾಡಿ. ಸೊ ಅದ್ರ ಮೂಲಕ 21 ದಿನ ಸುಮ್ಮನೆ ಎಂಥ ಪರಿಸ್ಥಿತಿಯಲ್ಲೂ ನೀವು ಅದನ್ನೇ ರಿಪೀಟೆಡ್ಲಿ ಮಾಡಿ. 21 ಡೇಸ್ ಆದಮೇಲೆ ನಿಮ್ಮೊಳಗಡೆ ಏನು ಚೇಂಜಸ್ ಆಗ್ತಾ ಇದೆ ಅಂತ ನೀವೇ ಗುರುತಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. 21 ದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಡೆಫಿನೆಟ್ಲಿ ಏನು 21 ದಿನಗಳ ಪಾಸಿಟಿವ್ ರಥಾಚರಣೆ ಮಾಡಿ, ಅದಕ್ಕೆ ನೀವು ಸಿದ್ಧರಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಒಂದು ನಿಮಗೆ ನೀವೇ ವರ್ಕೌಟ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂದರೆ ಪ್ಲೀಸ್ ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಯಾರಾದರೂ ವರ್ಕೌಟ್ ಮಾಡಿಸ್ಬೇಕು, ನಮ್ಗೆ ಯಾರಾದರೂ ಇದನ್ನು ಸಬ್ಕಾನ್ಷಿಯಸ್ಗೆ ಫೀಡ್ ಮಾಡಿಸ್ಬೇಕು, ಕಾನ್ಷಿಯಸ್ ಮೈಂಡಲ್ಲೂ ನಮಗೆ ಆ್ಯಕ್ಷನ್ಸ್ ಮಾಡಿಸ್ಬೇಕು, ನನಗೆ ಕಲಿಯೋಕ್ಕೆ ಯಾರಾದರೂ ಬೇಕು, ಆ್ಯಂಡ್ ಒಂದು ಕಲಿಕೆ ಅನ್ನೋದು ಲೈಫಲ್ಲಿ ತುಂಬ ಇಂಪಾರ್ಟೆಂಟು ಅಂತ ನಿಮಗೆ ಅನಿಸಿದ್ರೆ ಡೆಫಿನೆಟ್ಲಿ ನಮ್ಮ ಭಾವನೆಗಳಿಗೊಂದು ಶಾಲೆ ಫೆಬ್ರವರಿ 15 ತನಕ ಅಡ್ಮಿಷನ್ ಓಪನ್ ಇದೆ, ಅದಾದಮೇಲೆ ಕ್ಲೋಸ್ ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ಸುಮಾರು ಜನ ರಿಜಿಸ್ಟರ್ ಆಗಿದ್ದಾರೆ. ಸೊ ಫೆಬ್ರವರಿ 23 ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ನಿಮಗೂ ಈ ವರ್ಷ ಈ ಒಂದು ವರ್ಷ ನಾನು ಡಿಸೈಡ್ ಮಾಡಿಬಿಡ್ತೀನಪ್ಪ, 2025 ಅದೇನಾದರೂ ಆಗಲಿ ನನ್ನ ಲೈಫ್ನ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡ್ಕೊಳ್ತೀನಿ, ಕಲಿತೀನಿ, ಅಳವಡಿಸ್ಕೊಳ್ತೀನಿ ಅಂತ ನೀವು ಅಂದ್ಕೊಂಡಿದ್ದಾದರೆ ನಮ್ಮ ಸ್ಕೂಲ್ಗೂ ನೀವು ಬರ್ಬೋದು. ಓಕೆ, ನಾವು ಪೂರ್ತಿ ವರ್ಕ್ ಮಾಡಿಸ್ತಾ ಇರೋದು ಇದ್ರ ಮೇಲೆ with lot of NLP techniques, spiritual techniques, completely super conscious ಜೊತೆ ನಮ್ಮ ಸಬ್ ಕಾನ್ಷಿಯಸ್ನ ಹೇಗೆ ಅಲೈನ್ ಮಾಡ್ಕೋಬೇಕು ಅನ್ನೋದೇ ನಮ್ಮ ಸ್ಕೂಲಲ್ಲಿ ನಾವು ಮಾಡ್ತಾ ಇರೋದು ಇನ್ ಆಲ್ the area. ಅಂದರೆ ವೆಲ್ತು, ಹಣ, ಆರೋಗ್ಯ, ಸಂಬಂಧಗಳು ಎಲ್ಲದರಲ್ಲೂ ಕೂಡ ನೆಕ್ಸ್ಟ್ ನೆಕ್ಸ್ಟ್ ಇದರಲ್ಲಿ ಚಾಪ್ಟರ್ಗಳಲ್ಲಿ ಅವೆಲ್ಲದ್ರ ಬಗ್ಗೆನೂ ಇದೆ. ಸೊ ಬ್ಯೂಟಿಫುಲ್ ಆಗಿದೆ ಅಲ್ಲ? ಸೊ ಫೈನಲಿ ಈ ಚಾಪ್ಟ್ರಲ್ಲಿ ನಾವು ತಿಳ್ಕೊಬೇಕಾಗಿರೋದು ತುಂಬ ಸಿಂಪಲ್. ಕಾನ್ಷಿಯಸ್ ಮೈಂಡಲ್ಲಿ ನೋಡ್ತಾ ಇರೋದು ಬರೀ 5%, ಆದರೆ ಅದನ್ನೆಲ್ಲ ನಾವು 95% ನಮ್ಮ ಶಕ್ತಿ ಇರೋದು ಸೂಪರ್ ಕಾನ್ಷಿಯಸ್ ಆ್ಯಂಡ್ ಸಬ್ ಕಾನ್ಷಿಯಸಲ್ಲಿ. ಆದರೆ ಆ ಒಂದು 5%ಅಲ್ಲಿ ನೋಡಿರೋದನ್ನು ನಾವು ನಮ್ಮ ಸಬ್ ಕಾನ್ಷಿಯಸ್ಗೆ ಹಾಕಿಬಿಟ್ಟು ಅದನ್ನೇ ವಾಪಸ್ ನಮ್ಮ ಲೈಫ್ಗೆ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಜೀವನ ಹೇಗಿರಬೇಕು ಅಂತ ನೀವು ಬಯಸ್ತೀರೋ ಅದೇ ಥರ ಯೋಚನೆ ಮಾಡಿ, ಅದೇ ಥರ ಫೀಲ್ ಮಾಡಿ, ಅದೇ ಥರ ನಂಬಿ, ಅದೇ ಥರ ಆ್ಯಕ್ಷನ್ ಮಾಡೋದಕ್ಕೆ ರೆಡಿಯಾಗಿ. ಸೊ ನಮ್ಮ ಸೂಪರ್ ಕಾನ್ಷಿಯಸ್ ಸಬ್ ಕಾನ್ಷಿಯಸ್ಗೆ ಕೊಡುತ್ತೆ, ಸಬ್ ಕಾನ್ಷಿಯಸ್ ಕಾನ್ಷಿಯಸ್ ಮೈಂಡ್ ಹತ್ರ ಮಾಡಿಸುತ್ತೆ. ಸೊ ಆಗ ನಮ್ಮ ಜೀವನದಲ್ಲಿ ರಿಚ್ ಆಗಬೇಕಾ, ಫಿಟ್ ಆಗಬೇಕಾ, ಹ್ಯಾಪಿ ಆಗಿರಬೇಕಾ, ಎಲ್ಲವೂ ನಮ್ಮ ಕೈಯಲ್ಲೇ ಇದೆ. ಕಾಣದೇ ಇರೋ 95% ಶಕ್ತಿಯ ರಹಸ್ಯವನ್ನು ನಮ್ಮ ಸೂಕ್ತ ಮನಸ್ಸಿನ ರಹಸ್ಯ ಬುಕ್ಕಿಂದ ತಿಳ್ಕೊಳ್ಳಿ. Thank you.